ಒಂದು ಇವತ್ತು ನಮಗೆಲ್ಲರಿಗೂ ಕೂಡ ಖುಷಿ ಆಯಿತು. ಇಷ್ಟು ವರ್ಷ ತಾವೆಲ್ಲ ಒಗ್ಗಟ್ಟಾಗಿ ಇದೇ ಪ್ರಥಮ ಬಾರಿಗೆ ಒಟ್ಟಾಗಿ ಇದು ತಾಲೂಕು ಮಟ್ಟದಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಸಂಘಟನೆ ಮತ್ತು ಒಂದು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀರಿ. ತುಂಬ ಖುಷಿಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಜೊತೆಗೆ ಇವತ್ತು ಈ ಸಮಾಜ ಆದರೂ ಕೂಡ ಸಾಕಷ್ಟು ಶ್ರಮಿಕ ಜೀವಿಗಳು. ನಾನು ಯಾವಾಗಲೂ ಕೂಡ ಉದಾಹರಣೆ, ನೀವು ಮೂರು ಥರ ಫಸಲು ತಗೊಳ್ಳೋರು ಯಾರು ಇದ್ರೆ ಅದು ನಮ್ಮ ತಿಗಳ ಜನಾಂಗದವರು ಅಂತ. ಅಡಿಫಸಲು ಒಂದು ಮೆಣಸು ಏನಾರು ಹಾಕೊಂಡು ಮೂರು ಥರ ಏನಾದ್ರು ಕೂಡ ಇಪ್ಪತ್ತು ಕುಂಟೆಲ್ಲೇ ಜೀವನ ಮಾಡಿ ತೋರಿಸ್ಬೋದು ಅಂತಕ್ಕಂಥದ್ದು ತೋರ್ಸೋದು ಯಾವ್ದಾದ್ರು ಒಂದು ಸಮಾಜ ಇದ್ದರೆ ಅದು ನಮ್ಮ ತಿಗಳ ಸಮಾಜ ಅಂತ ನಾನು ಬ ಸಾಕಷ್ಟು ಚ ಫಂಕ್ಷನ್ಗಳಲ್ಲಿ ಹೇಳಿದ್ದುಂಟು. ಜೊತೆಗೆ ಎತ್ತುಗಳು ಅಷ್ಟೇ, ಅಷ್ಟು ಚೆನ್ನಾಗಿ ಒರಿತಾವೆ ಅವ್ರ ಕೈಲಿ, ಅಷ್ಟು ನಿಗಾ ಇಟ್ಕೊಂಡು ನೋಡ್ಕೋತಾರೆ. ಅದೆಲ್ಲದನ್ನು ಕೂಡ ಹೇಳಿ ಮಾತ್ರ ಯಾರು ಕೂಡ ಸೋಂಬೇರಿಗಳಲ್ಲ ಈ ಸಮಾಜದಲ್ಲಿ. ಅವರು ಈ ಇಂಥ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥದ್ದೇ ಪುಣ್ಯ ಅಂತಕ್ಕಂಥದ್ದು ನಾನು ಭಾವಿಸ್ತಾ, ಖಂಡಿತ ಇವತ್ತು ನೀವು ಎಲ್ಲ ಒಂದು ತಾವು ಯಾರ್ದು ಸಹ ತಂಟೆ ತಕರಾರಿಗೆ ಹೋಗದ ರೀತಿಯಲ್ಲಿ ನಿಮ್ಮ ಕ ಕಸಬಾಯಿತು, ನಿಮಗೆ ಎಲ್ಲ ನಿಮ್ಮ ಒಂದು ಚಟುವ ಏನು ಆರ್ಥಿಕ ಮಟ್ಟದಿರ್ಬೋದು, ಶೈಕ್ಷಣಿಕವಾಗಲಿ ಈ ಸಮಾಜನ ಮೇಲೆತ್ತುವಂಥ ಕೆಲಸಕ್ಕೆ ಒಂದು ಈಗ ಟ್ರಸ್ಟ್ ಮಾಡ್ಕೊಂಡಿದ್ದೀವಿ ಅಂತಕ್ಕಂಥದ್ದು ಕೂಡ ಹೇಳಿದ್ರು ಅಧ್ಯಕ್ಷರು. ಖಂಡಿತ ಒಳ್ಳೆಯದು. ಇವತ್ತು ಟ್ರಸ್ಟ್ ಮುಖಾಂತರ ಇಲ್ಲಿ ಮಕ್ಕಳು ಎಷ್ಟು ಜನ ಮಕ್ಕಳು ಪ್ರತಿ ವರ್ಷ ಓದ್ತಾ ಇದ್ದಾರೆ, ಅವರ ಓದಲಿಕ್ಕೆ ಏನೇನು ಅನುಕೂಲತೆ ಮಾಡಿಕೊಡ್ಬೇಕು ಸಮಾಜದಿಂದ ಮಾಡೋದು, ಮತ್ತು ನಾವು ಕೂಡ ನಿಮ್ಮ ಜೊತೆ ಇರ್ತೇವೆ. ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟರೆ ಅವರು ಮುಂದೆ ಅವ್ರ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ನಾವು ಮಾಡಿದ್ನೇ ಅವರು ಮಾಡಬೇಕು ಅಂತ ಏನಿಲ್ಲ. ಅವರು ಒಳ್ಳೆ ಅಧಿಕಾರಿಗಳಾಗಿ ಇಲ್ಲ ಸಮಾಜದಲ್ಲಿ ಒಳ್ಳೊಳ್ಳೆ ರಂಗಗಳಿದೆ, ನಾನಾ ರಂಗದಲ್ಲಿ ಅವ್ರ ಕೆ ಸೇವೆಯನ್ನು ಮಾಡಿ ಇವತ್ತು ಈ ಸಮಾಜಕ್ಕೆ ಕೀರ್ತಿ ತರುವಂಥದ್ದು. ಮೇಷ್ಟ್ರುಗಳು ಎಲ್ಲ ಇದ್ದಾರೆ. ಸುಮಾರು ವರ್ಷಗಳಿಂದ ನಾವು ಆ ಒಡನಾಟ ನಮ್ಮ ಶೆಟ್ಟಿಕೆರೆ ಭಾಗದಲ್ಲಿ ಹೆಚ್ಚಿನದಾಗಿರೋದ್ರಿಂದ ಖಂಡಿತ ನಾವು ಅಪಾರವಾದ ಒಂದು ಗೌರವ, ನಿಮ್ಮ ಬಗ್ಗೆ ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರೂ ಕೂಡ ಬಾಳ್ವೆ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪರಮ ಪೂಜ್ಯರು ಕೂಡ ಇವಾಗ ನಿರ್ಗಮ ಅವರು ನಾಲ್ಕೈದು ಕಾರ್ಯಕ್ರಮ ಇದೆ ಅಂತ ನಿರ್ಗಮಿಸಿದ್ದಾರೆ. ಖಂಡಿತ ಅವರ ಆಶೀರ್ವಾದ ಮಾರ್ಗದರ್ಶನ ನಾವೆಲ್ಲ ಪ ಪಡ್ಕೊಳ್ಳೋಣ. ಒಂದು ಸಮಾಜದ ಮುಖ್ಯಸ್ಥರು ಒಂದು ಮನವಿಯನ್ನು ಕೂಡ ಕೊಟ್ಟರು, ಇಲ್ಲಿ ಚಿಕ್ಕನಾಯಕನಹಳ್ಳಿ ನಮಗೆ ಒಂದು ಕ ಇದು ನಮ್ಮ ಸ ಒಂದು ಇದು ಒಂದು ಟ್ರಸ್ಟ್ಗೆ ಒಂದು ಜಾಗವನ್ನು ಕೊಡಿಸಿ ಅಂತ. ಖಂಡಿತ ಬ ನಾನಿವತ್ತು ತಹಸೀಲ್ದಾರ್ ಹತ್ರ ಮಾತಾಡಿ ಎಲ್ಲರೂ ಒಂದು ಹುಡುಕಿಸಿ ಅದಕ್ಕೆ ಒಂದು ಜಾಗ ಮಾಡಿಕೊಡೋಕ್ಕೆ ನಾನು ಮುಂದಾಗ್ತೇನೆ. ಅದಕ್ಕೆ ಅನುದಾನನೂ ಕೂಡ ಹಾಕ್ಕೊಡ್ತೇನೆ. ಅದ್ರ ಮುಖಾಂತರ ಈ ಸಮಾಜದ ಎಲ್ಲ ಬೆಳವಣಿಗೆಗಳು ಕೂಡ ಆಗಲಿ ಅಂತಕ್ಕಂಥದ್ದು ನನ್ನ ಒಂದು ಆಶಯ. ಅದ್ರ ಜೊತೆಯಲ್ಲಿ ಒಂದು ನಾವಿವತ್ತು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮೇಲ್ ಬರಬೇಕು, ಆ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡಬೇಕು. ಈಗಿನ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸ್ಲಿಕ್ಕೆ ಮುಂದಾಗಬೇಕು. ಜೊತೆಗೆ ನಾವು ದುಡಿತಕ್ಕಂಥದ್ದು ನಾವು ಎಷ್ಟೋ ಸಲ ನೋಡ್ತೀವಿ, ಯಾರು ಇದ್ದಾರ ಅಂತ ನಾಗಣ್ಣನೆಲ್ಲ ಕೇಳ್ತೀವಿ, ಇದನ್ನು ಬೋರ್ವೆಲ್ ಕೊಡಲಿಕ್ಕೆ ಯಾರ್ದು ಎರಡು ಎಕರೆ ಜಮೀನುಗಳು ಸಿಗ್ತಾ ಇರಲಿಲ್ಲ. ಒಂದು ನಮ್ಮ ಶಿವಣ್ಣಂದು ಒಂದೈತೆ ಅಲ್ಲಿ ಇದ್ರ ಹತ್ರ, ಯಾವ ನಮ್ಮ ಜೇಸಿಪುರದ ಹತ್ರ, ಅವರೊಬ್ರದ್ದು ಒಂದು ಎರಡು ಎಕರೆ. ಇವತ್ತು ಈ ಸತಿ ಬುಕ್ಕಾಪಟ್ಟಣದಲ್ಲಿ ಒಬ್ಬರು ತಿಂಗಳಿಗೆ ತಿಗಳರಿಗೆ ಕೊಟ್ಟೆ ಅಲ್ಲಿ ಬೋರ್ವೆಲ್ನ. ಅದರಿಂದ.
ಏನೇ ಸವಲತ್ತು ಬೇಕಾದರೂ ದಯಮಾಡಿ ಕೇಳಿ, ನಾವು ನಿಮ್ಮ ಪರವಾಗಿರ್ತೇವೆ. ನಿಮ್ದು ಯಾವುದೇ ಸಂದರ್ಭ ಅದ್ರ ಜೊತೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕಾದರೂ ಕೂಡ ನೀವು ಯಾರೂ ಕೂಡ ಆಲೋಚನೆ ಮಾಡಬೇಡಿ. ಅವರ ವಿದ್ಯಾಭ್ಯಾಸಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡೋಣ. ಈಗ ನಾವು ಪ್ರತಿ ವರ್ಷ ಸಿ ಇ ಟಿ ಕೋರ್ಸ್ ಮಾಡ್ತಾಯಿದ್ದೀವಿ ಮಕ್ಕಳಿಗೆ, ಪಿ ಯು ಸಿ ಮಕ್ಕಳಿಗೆ ಉಚಿತವಾಗಿ ಸಿ ಇ ಟಿ. ಇವತ್ತು ಕೂಡ ಮುನ್ನೂರು ಜನದ ಮೇಲೆ ಓದ್ತಾ ಇದ್ದಾರೆ ಪುಸ್ತಕ ಫ್ರೀಯಾಗಿ. ಅವ್ರಿಗೆ ಬುಕ್ಸು ಫ್ರೀ, ಅವರಿಗೆ ಪಾಠ ಮಾಡೋರು ಫ್ರೀ, ಊಟ ಎಲ್ಲದೂ ಫ್ರೀಯಾಗಿ. ಯಾಕೆಂದರೆ ನಮ್ಮ ಮಕ್ಕಳು ಒಳ್ಳೊಳ್ಳೆ ಒಂದು ಉನ್ನತ ಹುದ್ದೆಗೆ ಹೋದರೆ ಖಂಡಿತ ನಮ್ಮ ತಾಲೂಕಿಗೆ ಹಿರಿಮೆ ಅಲ್ವೇ ಅಂತಕ್ಕಂಥದ್ದು ನಮ್ಮ ಭಾವನೆ. ಆದ್ದರಿಂದ ಕಳೆದ ವರ್ಷ ಮುನ್ನೂರು ಜನದಲ್ಲಿ ಅರವತ್ತೆರಡು ಜನ ಸರ್ಕಾರಿ ಸೀಟ್ ತೊಗೊಂಡ್ರು ಮಕ್ಕಳು. ಹಾಗಾಗಿ ಆ ಥರ ಖುಷಿ ಇದೆ. ಖಂಡಿತ ಇವತ್ತು ಈ ಸಮಾಜ ಏನಿದೆ, ಅಗ್ನಿ ಬನ್ನಿರಾಯ ಸ್ವಾಮಿಯ ಸಮಾಜ ಏನಿದೆ, ಖಂಡಿತ ಈ ಸಮಾಜದ ಏಳಿಗೆಗೆ ನಾವೆಲ್ಲರೂ ಕೂಡ ಶ್ರಮಿಸೋಣ. ಜ ನೀವೆಲ್ಲರೂ ಕೂಡ ರಾಜಕೀಯವಾಗಿ ಕೂಡ ಮೇಲೆ ಬರಬೇಕು, ಶೈಕ್ಷಣಿಕವಾಗೂ ಕೂಡ ಮೇಲೆ ಬರೋವಂಥದ್ದಾಗಬೇಕು, ಮತ್ತು ಆರ್ಥಿಕವಾಗೂ ಕೂಡ ನೀವೆಲ್ಲರೂ ಕೂಡ ಉತ್ತಮ ಸ್ಥಾನಕ್ಕೆ ಬರಬೇಕು. ಇವತ್ತು ಮಹಿಳೆಯರು ಕೂಡ ಹೆಚ್ಚಿನ ರೀತಿಯಲ್ಲಿ ಇರೋದ್ರಿಂದ ಇವತ್ತು ನೀವೆಲ್ಲ ಸಂಘಗಳು ಮಾಡಿಕೊಂಡು ಇವತ್ತು ಆ ಸಂಘಗಳ ಮುಖಾಂತರ ಸಂಘಟನೆ ಜೊತೆಯಲ್ಲಿ ಸಂಘಗಳನ್ನು ಬೆಳೆಸ್ಕೊಳ್ಳೋ ನಿಟ್ ಜೊತೆಯಲ್ಲಿ ನಿಮ್ಮ ಒಂದು ಕುಟುಂಬವನ್ನು ನಿರ್ವಹಣೆ ಮಾಡಲಿಕ್ಕೂ ಕೂಡ ನೀವು ಅದನ್ನು ತೊಡಗಿಸ್ಕೋಬೇಕು ಅಂತಕ್ಕಂಥದ್ದು ಒಂದು ನಮ್ಮ ತಮ್ಮ ಕಿವಿ ಮಾತು. ಈಗಾಗಲೇ ಸಮಾಜದಲ್ಲಿ ಸ ಏನು ಈ ಮೈಕ್ರೋ ಫೈನಾನ್ಸ್ ಅಂತಕ್ಕಂಥದ್ದು ಎಲ್ಲರೂ ಕೂಡ ತಲೆ ಎತ್ತಿ ಅವರೆಲ್ಲರೂ ಕೂಡ ನಮ್ಮ ಹೆಣ್ಮಕ್ಳಿಗೆ ಕಾಟ ಕೊಡ್ತಾ ಇರ್ತಕ್ಕಂಥದ್ದಕ್ಕೆ ಇವತ್ತಿನ ಸರ್ಕಾರ ಒಂದು ಅವ್ರಿಗೆ ಒಳ್ಳೆ ಶಿಸ್ತನ್ನು ತಂದಿದೆ. ಅದನ್ನು ಬಳಸ್ಕೊಂಡು ನೀವು ಅಷ್ಟೇ ಒಂದು ಕಡೆ ಎಲ್ಲರೂ ಸಾಲ ತಗೊಳ್ಳಿ, ಎಲ್ಲ ಕಡೆ ಸಾಲ ತಗೊಂಡ್ರೆ ಏನಾಗ್ತದೆ, ಆವಾಗ ಎಲ್ಲೋ ಒಂದು ಕಡೆ ನಾವು ನೋವಿಗೆ ಒಳಪಡಬೇಕಾಗ್ತದೆ. ಅದನ್ನು ನಾವ್ಯಾರು ಕೂಡ ಇವತ್ತು ನಮ್ಮ ಸಮಸ್ಯೆ ಮಾಡ್ಕೊಳ್ಳೋದು ಬೇಡ. ಅದರಿಂದ ನಮ್ಮ ಸಮಸ್ಯೆಗಳು ದೂರ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಅದರಿಂದ ನಾವು ಸಮಸ್ಯೆಗಳಿಗೆ ತಲೆ ಕೊಡ್ತಕ್ಕಂಥದ್ದು ಆಗಬಾರ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಬೆಳಗ್ಗೆನೂ ಕೂಡ ಹತ್ತು ಗಂಟೆ ಕಾದೆ ಹತ್ತುವರೆವರೆಗೂ ನೋಡಿದೆ, ಎಲ್ಲರೂ ಕೂಡ ಬರಲಿಲ್ಲ ಅಲ್ಲಿ ತಾಲೂಕು ಆಫೀಸ್ಗೆ. ಆಮೇಲೆ ನಾನೇನಾಯಿತು, ಪಶುಸಂಗೋಪನೆದು ಹೊಸೂರು ಬ ಕಾಮಲಾಪುರ ಹೊಸೂರಲ್ಲಿ ಅಲ್ಲಿ ಕರುಗಳ ಪ್ರದರ್ಶನ ಎಲ್ಲ ಇತ್ತು, ಅಲ್ಲಿ ಹೋಗಿ ಬರೋಷ್ಟರಲ್ಲಿ ತಡ ಆಯಿತು, ದಯಮಾಡಿ ಕ್ಷಮೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವೇನು ನನಗೆ ಮನವಿಯನ್ನು ಕೊಟ್ಟಿದ್ದೀರಾ, ಖಂಡಿತ ಅದಕ್ಕೆ ನಾನು ಮಾನ್ಯತೆ ಕೊಟ್ಟು ಇವತ್ತು ನಿಮಗೆ ಇಲ್ಲಿ ತಾಲೂಕು ಮಟ್ಟದಲ್ಲಿ ಕೂತ್ಕೊಳ್ಳೋಕ್ಕೆ ಒಂದು ಸ್ಥಾನವನ್ನು ಮಾಡಿಕೊಡುವಂಥ ಜವಾಬ್ದಾರಿ ನಂದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಪ ಸ್ವಾಮೀಜಿಗಳು ಪರಮ ಪೂಜ್ಯರು, ಮೊದಲು ನಮ್ಗೆ ಯಾರಿಗೂ ಕೂಡ ಸ್ವಾಮೀಜಿಗಳು ಇರಲಿಲ್ಲ. ಇವತ್ತು ಎಲ್ಲ ಸಮಾಜಕ್ಕೂ ಕೂಡ ಸ್ವಾಮಿಗಳಿದ್ದಾರೆ, ಗುರುಗಳಿರಬೇಕು. ಗುರುಗಳು ಮಾರ್ಗದರ್ಶನ ಇದ್ದರೆ ನಾವೆಲ್ಲ ಒಂದು ಒಳ್ಳೆ ದಾರಿನಲ್ಲಿ ಹೋಗ್ಲಿಕ್ಕೆ ಸಾಧ್ಯ. ಯಾರೂ ಕೂಡ ಹೋಗ್ತಾ ಹೊತ್ಕೊಂಡು ಹೋಗಲ್ಲ. ನಾವ್ಯಾರು ಕೂಡ ಅರ್ಜಿ ಹಾಕೊಂಡು ಇಂಥ ಜಾತಿಲಿ ಹುಟ್ಟಬೇಕು ಅಂತಕ್ಕಂಥದ್ದು, ನಾವ್ಯಾರು ಕೂಡ ಇಂಥವ್ರ ಹೊಟ್ಟೆಲಿ ಹುಟ್ಟಬೇಕು ಅಂತಂತನೂ ಅರ್ಜಿ ಹಾಕೊಂಡು ಹುಟ್ಟಿದಂಥದ್ದಲ್ಲ. ಹುಟ್ಟಿದೀವಿ ಒಂದು ಸಮಾಜದಲ್ಲಿ, ಆ ಸಮಾಜದ ಏಳಿಗೆಗೆ, ಆ ಮ ಕುಟುಂಬದ ಒಂದು ಹೆಸರು ಬರಲಿಕ್ಕೆ ನಾವೆಲ್ಲರೂ ಕೂಡ ಆ ಗೌರವದ ರೀತಿಯಲ್ಲಿ ಬಾಳ್ಕೊಂಡು ಹೋಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಜಯಂತಿ ಮಹೋತ್ಸವದಲ್ಲಿ ತಮ್ಮ ಜೊತೆ ಪಾಲ್ಗೊಳ್ಳಲಿಕ್ಕೆ, ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.